ಸ್ನೇಹಿತರೆ, ಈಗ ಗಣೇಶ್ ಅವರ ವೈಯಕ್ತಿಕ ಬದುಕಿನ ಬಗ್ಗೆ, ಅವರ ಸಂಬಂಧಗಳ ಬಗ್ಗೆ, ಅವರ ಒಡನಾಟದ ಬಗ್ಗೆ, ಅವರ ಒಟ್ಟು ನಿಲುವು ನೋಟಗಳ ಬಗ್ಗೆ ಸಾಕಷ್ಟು ಜನ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಜನ ಬರೆದಿದ್ದಾರೆ. ಅಂದರೆ ಇಷ್ಟೊಂದು ಜನ ಗಣೇಶ್ ಅವ್ರನ್ನ ಗಂಭೀರವಾಗಿ ತಗೊಂಡು ಓದ್ತಾ ಇದ್ದರು ಅಂತ ಇದರ ಅರ್ಥ. ಅವರ ಚಿಂತನೆಗಳನ್ನು ಚಿಂತನೆಗಳಿಗೆ ಎದುರಾಗ್ತಾ ಇದ್ದರು. ಇದೆಲ್ಲವನ್ನು ನೋಡಿದರೆ ಗಣೇಶ್ಗೆ ಒಂದು ಬಹಳ ದೊಡ್ಡ ವ್ಯಕ್ತಿತ್ವ ಇತ್ತು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾನು ಅವರ ವೈಯಕ್ತಿಕವಾದ ನಮ್ಮ ಸ್ನೇಹಿತರು ಭಾಳ ಜನ ಆನಂದ್ ಸೇರಿದ ಹಾಗೆ ಬಹಳ ಜನ ಮಾತಾಡಿದ್ದಾರೆ, ಬಸವಲಿಂಗಯ್ಯ ಬಹಳ ವಿಸ್ತಾರವಾಗಿ ಮಾತಾಡಿದ್ದಾರೆ. ನಾನು ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಎರಡು ಪಾಯಿಂಟನ್ನು ನಾನು ಮುಖ್ಯವಾಗಿ ಗಮನಿಸ್ತೇನೆ. ಒಂದು, ಗಣೇಶ್ ಅವರ ಮುಟ್ಟು ಮತ್ತು ಸಿಟ್ಟು. ಈ ಮುಟ್ಟು ಎಷ್ಟು ಮುಖ್ಯವಾದದ್ದು ಅಂದರೆ, ನಾವು ಆತ್ಮೀಯರನ್ನು ಕಂಡರೆ ಕೈ ಕುಲುಕ್ತೀವಿ, ಅಪ್ಪಿಕೊಳ್ತೀವಿ, ಬೆನ್ನ ಮೇಲೆ ಕೈ ಹಾಕ್ತೀವಿ. ಬಹಳ ನಮ್ಮ ಪ್ರೀತಿಯನ್ನು ತೋರಿಸ್ಲಿಕ್ಕೆ, ಮನುಷ್ಯ ಇನ್ನೊಬ್ಬ ಮನುಷ್ಯನ ಬಗ್ಗೆ ಇರುವ ಪ್ರೀತಿಯನ್ನು ತೋರಿಸ್ಲಿಕ್ಕೆ ಇರುವ ಬಹಳ ಮಹತ್ತರವಾದ ಒಂದು ಸಾಧಾರಣವಾಗಿ ಎಲ್ಲರೂ ಮಾಡಬಹುದಾದಂಥದ್ದು ಕ್ರಿಯೆ ಏನು ಅಂದರೆ ಮುಟ್ಟುವುದು. ಆದರೆ ಎಷ್ಟು ಕ್ರೂರವಾದದ್ದು ನಮ್ಮ ಸಮಾಜ ಅಂದರೆ, 100 ವರ್ಷ ಅಲ್ಲ, 1000 ವರ್ಷ ಅಲ್ಲ, ಸಾವಿರಾರು ವರ್ಷಗಳಿಂದ ಅನೇಕ ಸಮುದಾಯಗಳನ್ನು ಮುಟ್ಟದೆ ದೂರ ಇಟ್ಬಿಟ್ರು. ಬರೀ ದೂರ ಇಟ್ಟಿದ್ದಲ್ಲ, ಅವರ ಗಾಳಿಯೂ ತಾಕಬಾರದು ಅಂದ್ಕೊಂಡು ಬಹಳ ಊರ ಆಚೆಗಿಟ್ಟರು. ಇದಿದೆಯಲ್ಲ, ಈ ನೋವಿದೆಯಲ್ಲ, ಈ ನೋವನ್ನು ಅನುಭವಿಸಿದ ಮನಸ್ಸಿದೆಯಲ್ಲ, ಅದು ಸಹಜವಾಗಿಯೇ ವ್ಯಗ್ರಗೊಳ್ಳುತ್ತೆ. ಗಣೇಶ್ಗೆ ಯಾಕೆ ಸಿಟ್ಟು ಬಂತು? ಮುಂದೆ ಹಿಂದೊಂದು ಬಹಳ ಒಳ್ಳೆಯ ಸಿನಿಮಾ ಬಂತು, ಆಲ್ಬರ್ಟ್ ಪಿಂಟೋಕೋ ಗುಸ್ಸಾ ಕ್ಯೋ ಆತಾ ಹೈ ಅಂತ. ಹಾಗೆ ನಾವು ಇವತ್ತು ಕೇಳಬಹುದಾದ್ದು ಗಣೇಶ್ ಯಾಕೆ ಅಷ್ಟೊಂದು ಸಿಟ್ಟಿತ್ತು ಅಂತ. ಅವರು ವೈಯಕ್ತಿಕವಾದ ಅನುಭವಗಳನ್ನು ವೈಯಕ್ತಿಕ ನೆಲೆಯಲ್ಲಿ ತನ್ನ ವೈಯಕ್ತಿಕ ಕೀರ್ತಿಗಾಗಿ ಬರಿತಾ ಹೋಗಿದ್ದರೆ ಸಿಟ್ಟಿರ್ತಿರ್ಲಿಲ್ಲ. ಅವರು ವೈಯಕ್ತಿಕವಾಗಿ ಬರೀಲಿಲ್ಲ, ಒಂದು ಸಮುದಾಯದ ದನಿಯಾಗಿ, ತುಳಿತಕ್ಕೊಳಗಾದವರ ದಮನಿತರ ದನಿಯಾಗಿ ಅಲ್ಲಿಯ ನೋವುಗಳನ್ನು, ಅಪಮಾನಗಳನ್ನು, ಅಲ್ಲಿಯ ಶೋಷಣೆಯ ನೂರಾರು ಮುಖಗಳನ್ನು ಅವರು ಕಂಡು ಕನಲಿ ನೊಂದು ಬೆಂದು ಬಹಳ ಆಕ್ರೋಶದಿಂದ ಅವರು ಬರಿತಾಯಿದ್ರು. ಅವರ ಕಥೆಗಳಲ್ಲಿ, ಅವರ ಲೇಖನಗಳಲ್ಲಿ, ಅವರ ವಿಮರ್ಶೆಯಲ್ಲಿ ಈ ಗುಣಗಳು ಬಹಳ ಪ್ರಧಾನವಾಗಿ ಇದ್ದವು. ಸಿಟ್ಟು ಎಷ್ಟು ಸಿಟ್ಟಿತ್ತು ಅವರಿಗೆ ಅಂದರೆ, ತನಗೆ ವೈಯಕ್ತಿಕವಾಗಿ ತನಗೆ ಸ್ಥಾನಮಾನ ಸಿಕ್ಕಲಿಲ್ಲ ಅನ್ನೋದು ಇರ್ಬೋದು, ಸಣ್ಣದದು. ಅದನ್ನು ಮೀರಿ ಗಣೇಶಲ್ಲಿ ಬಹಳ ದೊಡ್ಡವರಾಗ್ತಾರೆ ಅಂದರೆ ಇಡೀ ಸಮುದಾಯದ ದನಿಯಾಗಿ ಸಮುದಾಯ ಅನುಭವಿಸಿದ ನೋವಿಗೆ ಸ್ಪಂದಿಸುವಾಗ ಅವರ ಸಿಟ್ಟು ಸ್ಫೋಟಗೊಳ್ಳುತ್ತೆ. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಜ್ವಲಂತವಾಗಿ ಉರಿದವರು ಕುವೆಂಪು ಬಿಟ್ಬಿಡಿ, ಕುವೆಂಪು ತಮ್ಮ ಸಿಟ್ಟನ್ನು ಅದನ್ನು ಬೇರೆ ರೀತಿಯಲ್ಲಿ ಸಾತ್ವಿಕವಾಗಿ ಒಳಗಿಟ್ಕೊಂಡು ಹೊರಗೆ ಹಾಕಿ ಆಮೇಲೆ ಅದು ಶೂದ್ರ ಬ್ರಾಹ್ಮಣ ಪ್ರಜ್ಞೆಯಾಗಿ ಬಹಳ ದೊಡ್ಡ ಪ್ರಮಾಣದ ಸಿಟ್ಟದು. ಅವ್ರನ್ನ ಬಿಟ್ಟರೆ ನಂತರ ಧಗ ಧಗ ಉರಿದವರು ಇಬ್ಬರು, ಒಂದು ಲಂಕೇಶ್, ಒಂದು ಮೊಗಳ್ಳಿ ಗಣೇಶ್. ಇವರಿಬ್ಬರು ಸಿಟ್ಟು ಅರ್ಥಪೂರ್ಣವಾಗಿತ್ತು, ಸಾಂಸ್ಕೃತಿಕವಾಗಿತ್ತು, ರಾಜಕೀಯದ ನೆಲೆಗಳನ್ನು ಕಂಡುಕೊಂಡಿತ್ತು. ಈ ಸಿಟ್ಟು ಮುಟ್ಟು ಗಣೇಶ್ ಬಹಳ ನೇರವಾಗಿ ಹೇಳ್ತಾರೆ, ಅವರು ಯಾವ ಮುಚ್ಚುಮರೆ ಇಲ್ಲದೆ ನನ್ನನ್ನು ದಲಿತ ಕಥೆಗಾರ ಅಂತ ಕರೆದ್ರು. ನಾನು ಬುಗುರಿ ಅದೆಲ್ಲ ಬರೆದು ಅದೆಲ್ಲ ಬಹಳ ಹೆಸರು ಮಾಡಿದಾಗ ನನ್ನ ದಲಿತ ಕಥೆಗಾರ ಅಂತ ಕರೆದ್ರು. ಕಥೆ ನನಗೆ ಆಸೆ ಇದ್ದಿದ್ದು ನನ್ನ ಕಥೆಗಳು ಈ ಜಾಗತಿಕ ಮಟ್ಟದಲ್ಲಿ ಎಲ್ಲರೂ ಓದಿ ಅಚ್ಚರಿ ಪಡಬೇಕಾಗಿತ್ತು. ಅದು ನನ್ನ ಮುಖ್ಯ ಉದ್ದೇಶ ಆಗಿತ್ತು. ಕಥೆಗಳನ್ನು ಎಲ್ಲರೂ ಮುಟ್ಟಬೇಕು ಅಂತಲೇ ನಾನು ಬರೆದೆ, ಆದರೆ ಅನೇಕರು ಮುಟ್ಟಲಿಲ್ಲ. ನಾನು ನನ್ನ ಕಥೆಗಳನ್ನು ಮುಟ್ಟಬೇಕು ಅನ್ನೋದು ನನ್ನ ಕನಸಾಗಿತ್ತು ಅಂತ ಅವ್ರು ಹೇಳ್ಕೊಳ್ತಾರೆ. ಈ ಮಾತುಗಳು ಕೇವಲ ಮಾತುಗಳಲ್ಲ, ಇದರ ಹಿಂದಿರುವ ಸಿಟ್ಟಿದೆಯಲ್ಲ ಅದು ಬಹಳ ಮುಖ್ಯವಾದದ್ದು. ಆಮೇಲೆ ಅವ್ರಿಗೆ ಇನ್ನೊಂದು ಸಿಟ್ಟಿದ್ದಿದ್ದು ಏನು ಅಂದರೆ, ಸಾಹಿತ್ಯದಲ್ಲಿ ನಡೆಯುತ್ತಿದ್ದ, ಈಗಲೂ ನಡೆಯುತ್ತಿರುವ ಗುಂಪುಗಾರಿಕೆ ಇದೆಯಲ್ಲ, ಏನೂ ಸ್ಟಫ್ ಇಲ್ಲದೆ ಇರೋರನ್ನ ಎತ್ತು ಕಟ್ಟಿಬಿಟ್ಟು ಮಾಧ್ಯಮಗಳ ನೆರವಿನಿಂದ ಅವರು ಬಹಳ ಮುಖ್ಯವಾದ ಸಾಹಿತಿಗಳು ಅನ್ನೋ ಒಂದು ಬಿಂಬಿಸುವಂಥ ಒಂದು ಗುಂಪುಗಾರಿಕೆ ಇದೆಯಲ್ಲ, ಇದರ ಬಗ್ಗೆ ಕೂಡ ಅವ್ರಿಗೆ ಬಹಳ ಸಿಟ್ಟಿತ್ತು. ಅವ್ರು ಬಹಳ ಒಳ್ಳೆಯ ಒಳ್ಳೆಯ ಒಂದು ರೂಪಕದಲ್ಲಿ ಅವರು ಒಂದು ಮಾತನ್ನು ಹೇಳ್ತಾರೆ. ಖಾಲಿ ಕೊಡಗಳನ್ನು ಮೇಲಿಂದ ಮೇಲೆ ಹೊತ್ಕೊಂಡು ಬಂದು ಇದು ಗಂಗಾಜಲ ಅಂತ ಹೇಳೋದು ಇದೆಯಲ್ಲ, ಇದು ಬಹಳ ಅವಿವೇಕ ಮತ್ತು ಮೂರ್ಖತನ, ಇದನ್ನು ಕಂಡು ನನಗೆ ಸಿಟ್ಟಿದೆ ಅಂತ ಹೇಳ್ತಿದ್ರು. ಆ ಸಿಟ್ಟು ಬಹಳ ಅರ್ಥಪೂರ್ಣವಾಗಿತ್ತು, ಮುಖ್ಯವಾಗಿತ್ತು. ಆಮೇಲೆ ಬರೀ ಸಿಟ್ಟನ್ನಾಗಿ ಮಾತ್ರ ಇಟ್ಕೊಂಡು ಅವರು ಕೂಗಾಡಲಿಲ್ಲ, ಬಹಳ ಮೌನಿಯಾಗಿದ್ದರು, ಹೆಚ್ಚು ಬರಿತಾ ಇದ್ರು. ಬರೆಯೋದ್ರ ಜೊತೆಗೆ ಇದು ಎಲ್ಲ ಒಂದು ಕೇರಿಯ ಅನುಭವ ಆಗಿರ್ಬೋದು, ಕೇರಿಯ ಅಪಮಾನ ಆಗಿರ್ಬೋದು, ಒಂದು ಸಮುದಾಯದ ನೋವಾಗಿರ್ಬೋದು, ಅದನ್ನೆಲ್ಲ ತಮ್ಮ ಸೃಜನಶೀಲ ಬರಹಗಳಲ್ಲಿ ಕಥೆ ಇರ್ಬೋದು, ಕಾದಂಬರಿ ಇರ್ಬೋದು, ಪದ್ಯಗಳಿರ್ಬೋದು, ಬಸವಲಿಂಗಯ್ಯನವರು ಓದಿದ ಪದ್ಯ ಇರ್ಬೋದು, ಅವೆಲ್ಲದರಲ್ಲಿ ಕೂಡ ಅವರು ಬಹಳ ಸ್ಪಷ್ಟವಾಗಿ ಬರಿತಾ ಇದ್ದರು. ಒಂದು. ಇನ್ನೊಂದು, ಪರಂಪರೆಯ ಬಗ್ಗೆನೂ ಸಿಟ್ಟಿತ್ತು ಅವರಿಗೆ. ಒಂದು ಬಹಳ ಒಳ್ಳೆಯ ಮಾತನ್ನು ಅವರು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಅದೇ ಕೋಟಿ ರೂಪಾಯಿ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ಪದ್ಯ ಸಾಲ, ಅದು ಯಾರ್ದು ಅನ್ನೋದು ಕೂಡ ಗೊತ್ತದು. ಆದರೆ ಇದು ನನಗೆ ತಮಾಷೆಯಾಗಿ ಕಾಣುತ್ತೆ ಅಂತ ಗಣೇಶ್ ಹೇಳಿದರು. ನಾವು ಸ್ವಲ್ಪ ಯೋಚನೆ ಮಾಡಿ ನೋಡಿ, ತಮಾಷೆ ಇದು. ಇದು ಪರಂಪರೆಯ ಬಗ್ಗಿದ್ದ ಸಿಟ್ಟದು. ನಮ್ಮ ಪರಂಪರೆ ಹಾಗಂದು ಸಾರಾಸಗಟಾಗಿ ಪರಂಪರೆಯನ್ನು ನಿರಾಕರಿಸಿದ ಲೇಖಕರಲ್ಲ ಅವರು. ಪರಂಪರೆಯಲ್ಲಿ ಜಾನಪದವನ್ನು ಬಹಳ ಮುಖ್ಯವಾಗಿಟ್ಕೊಂಡು ನೋಡಿದರು. ಅದರಲ್ಲಿ ಇರುವ ಸತ್ವ ಇದೆಯಲ್ಲ, ಸಾಮಾನ್ಯ ಜನ ಬದುಕುವ ಜನ ಆ ಸತ್ವವನ್ನು ಬಹಳ ಮುಖ್ಯವಾಗಿ ಇಟ್ಕೊಂಡು ಅದನ್ನು ಗೌರವಿಸಿದರು. ಕನ್ನಡ ಸಾಹಿತ್ಯದಲ್ಲಿ ಬಹಳ ದೊಡ್ಡ ಬಂಡಾಯದ ಧ್ವನಿಯಾದ ವಚನಕಾರರನ್ನು ಇಟ್ಕೊಂಡು ಅವರು ಗೌರವಿಸಿದರು. ದಾಸರು, ವಿಶೇಷವಾಗಿ ಕನಕದಾಸರು, ಪುರಂದರದಾಸರು, ಜಗನ್ನಾಥದಾಸರು ಇವರಿದಾರಲ್ಲ, ಇವರ ಪ್ರತಿಭಟನೆ ಇದೆಯಲ್ಲ, ಇದನ್ನು ಕೂಡ ಅವರು ಗೌರವಿಸಿದರು. ಇದೆಲ್ಲದನ್ನು ಇಟ್ಕೊಂಡು ಬಂದು ಪರಂಪರೆಯ ಎಲ್ಲ ಸತ್ವದ ಬಗ್ಗೆ ಅವ್ರಿಗೆ ಬಹಳ ಗೌರವ ಇತ್ತು. ಅಲ್ಲಿಯ ಪೊಳ್ಳುತನದ ಬಗ್ಗೆ ಬಹಳ ಸಿಟ್ಟಿತ್ತು. ಈ ಸಿಟ್ಟು ಮತ್ತು ಗೌರವ ಎರಡನ್ನೂ ಇಟ್ಕೊಂಡ್ಬಿಟ್ಟು ಅವರು ತಮ್ಮ ಸಾಹಿತ್ಯವನ್ನು ರೂಪಿಸ್ಕೊಂಡ್ರು. ಅವರು ಇನ್ನೂ ಒಂದು ಕಡೆ ಹೇಳ್ತಾರೆ, ಬಹಳ ಮುಖ್ಯವಾಗಿ ನಾನು ನವ್ಯದು ಇವತ್ತು ಸಾರಾಸಗಟಾಗಿ ಬಹಳ ಜನ ಬೈತಾರೆ ನವ್ಯನ. ಗಣೇಶ್ ಹಾಗೆ ಮಾಡಲಿಲ್ಲ. ಲಂಕೇಶರ ಜೊತೆಗಿದ್ದರು. ಲಂಕೇಶರ ಜೊತೆಗಿದ್ದರು ಅನ್ನೋ ಕಾರಣಕ್ಕೆ ಅವರು ನವ್ಯವನ್ನು ಗೌರವಿಸಿದರು ಅಂತಲ್ಲ. ಲಂಕೇಶ್ ಒಂದು ಮುನ್ನುಡಿ ಬರಿತೀಯನಪ್ಪ ಇದಕ್ಕೆ, ನನ್ನ ಹೊಸ ನಾಟಕ ಗುಣಮುಖ ಅಂತ ಹೇಳಿದಾಗ, ಅದು ನಾಟಕವೇ ಅಲ್ಲ ಅಂತ ಹೇಳುವಂಥ ಗಟ್ಟಿತನ ಅವರಲ್ಲಿತ್ತು. ಅದು ಸಾಧಾರಣ ಅಲ್ಲ. ಲಂಕೇಶ್ ಬಹಳ ಉತ್ತುಂಗ ಸ್ಥಿತಿಯಲ್ಲಿದ್ದಾಗ ನಿಮ್ಮ ನಾಟಕ ನಾಟಕವೇ ಅಲ್ಲ ಅಂದರೆ ಏನಾಗಬಹುದು? ಲಂಕೇಶ್ ಬಹಳ ಮೌನವಾಗಿ ಹೇಳಿದಂತೆ, ಆಯಿತು ನಿನಗೆ ಅದು ಬಹಳ ಹಾಗೆ ನಿಜವಾಗೂ ಅನಿಸಿದರೆ ಅದನ್ನು ಹಾಗೆ ಬರಿ ಅಂತ ಹೇಳಿದರು. ಅಂದರೆ ಅಷ್ಟು ಯಾವುದನ್ನು ಗೌರವಿಸಬೇಕು, ಯಾವುದರ ಬಗ್ಗೆ ಕೋಪವನ್ನು ವ್ಯಕ್ತಪಡಿಸಬೇಕು ಅನ್ನೋ ತಾರತಮ್ಯ ಜ್ಞಾನ ಇದೆಯಲ್ಲ, ಗುಣಗ್ರಾಹ್ಯ ತತ್ವ ಇದೆಯಲ್ಲ, ಅದನ್ನು ಅವ್ರು ಬಹಳ ಚೆನ್ನಾಗಿ ಇಟ್ಕೊಂಡಿದ್ರು. ನವ್ಯರಿಂದ ಅವ್ರು ಏನನ್ನು ಕಲ್ತರು ಅಂದರೆ ಅದರ ಒಳಗಡೆ ಅವ್ರು ಏನೇನನ್ನೋ ಮಾಡ್ತಾಯಿದ್ರು. ಒಂದು ಸಾಹಿತ್ಯ ಕೃತಿಯನ್ನು ಕಟ್ಟಬೇಕಾದ್ರೆ ಅದ್ರ ಒಳಗೆ ಅನೇಕ ಸೌಂದರ್ಯಗಳಿರ್ತಾವೆ, ಅನೇಕ ಸತ್ವಗಳಿರ್ತಾವೆ. ಶಿಲ್ಪ ಅನ್ನೋದು ಒಂದು ಇರ್ತದೆ. ನೀವು ಶಿಲ್ಪವನ್ನು ನಿರಾಕರಿಸ್ಬೋದು ಅದರ ಈಗಿರುವ ಶಿಲ್ಪವನ್ನು, ಆದರೆ ಅಲ್ಲೊಂದು ಶಿಲ್ಪ ಇರ್ತದೆ. ಅದನ್ನು ಬಹಳ ಸೂಕ್ಷ್ಮವಾಗಿ ಮತ್ತು ಆಳ ಮನಸ್ಸಿನಿಂದ ಗಮನಿಸಿ ಗೌರವಿಸಿ ತಮ್ಮ ಕೃತಿಗಳಲ್ಲಿ ಅದನ್ನು ಗಣೇಶ್ ತಂದ್ರಲ್ಲ, ಅದು ಸಣ್ಣ ವಿಷಯ ಅಂತ ನಾನು ಭಾವಿಸಿಲ್ಲ. ಒಂದು ಪರಂಪರೆಯ ಬಗ್ಗೆ ಸಿಟ್ಟು, ಪರಂಪರೆಯ ಸತ್ವದ ಬಗ್ಗೆ ಗೌರವ, ಮತ್ತು ಏನನ್ನು ನಾನು ತಗೋಬೇಕು ಏನನ್ನು ತಗೋಬಾರದು ಅನ್ನೋ ಒಂದು ತಿಳುವಳಿಕೆ. ಇದರ ಜೊತೆಗೆ ಮುಗಿಸ್ಬಿಡ್ತೀನಿ 2 ನಿಮಿಷ. ಅವರಿಗೆ ಜ್ಞಾನದ ಬಗ್ಗೆ ಅಪಾರವಾದ ವಿಶ್ವಾಸ ಇತ್ತು. ಜ್ಞಾನವನ್ನು ಅವರು ನಿರಾಕರಿಸ್ತಿರ್ಲಿಲ್ಲ. ಅವರು ಬೀದಿಗೆ ಬಂದು ಮಾಡುವುದು ಮಾತ್ರ ಪ್ರತಿಭಟನೆ ಅಂತ ತಿಳ್ಕೊಂಡಿರಲಿಲ್ಲ. ಒಳಗಿದ್ದುಕೊಂಡು ಕೂಡ ನಾವು ಪ್ರತಿಭಟನೆ ಮಾಡೋಕ್ಕೆ ಸಾಧ್ಯ ಇದೆ ಅಂದ್ಕೊಂಡು ಅದಕ್ಕೆ ಬೇಕಾದಂಥ ತಯಾರಿ ಇದೆಯಲ್ಲ, ನೀವು ಎಲ್ಲ ಜ್ಞಾನ ಶಾಖೆಗಳನ್ನು ಅರಿತು ಅವುಗಳನ್ನು ಅರ್ಥ ಮಾಡಿಕೊಂಡು ಈ ಸಮಾಜವನ್ನು ಹೇಗೆ ನೋಡಬೇಕು ಅವುಗಳ ನೆರವಿನಿಂದ ಅನ್ನೋ ಕಾರಣಕ್ಕಾಗಿ ನಿರಂತರವಾಗಿ ಅವರು ಆಳವಾಗಿ ಓದ್ತಾ ಇದ್ದರು. ಆ ಓದಿನ ಹಿನ್ನೆಲೆಯಲ್ಲಿ ತಮ್ಮ ಸಾಹಿತ್ಯವನ್ನು ಸೃಷ್ಟಿಸಿಕೊಂಡರು. ಸ್ಥಳ ಸಮುದಾಯದ ವಿವರಗಳಲ್ಲಿ ಅವರಿಗಾದ ನೋವು ಎಂಥದ್ದು ಅನ್ನೋದನ್ನು ಹಿಡಿದ್ರು. ಆ ತಕರಾರು ಅನ್ನುವ ವಿಮರ್ಶೆ ಎಲ್ಲರ ಮೇಲೂ ಹರಿಹಾಯ್ದಂಗೆ ಕಂಡರೂ ಕೂಡ ನೀವು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದರೆ ಬಸವಲಿಂಗಪ್ಪ ಬೂಸ ಅಂತ ಹೇಳಿದರೆ ಕನ್ನಡ ಸಾಹಿತ್ಯದಲ್ಲಿ ಬಹುಪಾಲು ಬೂಸ ಅಂದರು. ಅದಕ್ಕೆ ಓಹೋ ಒಂದು ದೊಡ್ಡ ಕ್ರಾಂತಿನೇ ಆಯಿತು ಅನ್ನೋಂಗೆ ಜನ ಎದ್ರು ಕರ್ನಾಟಕದಲ್ಲಿ. ಅದೇ ಭಾವನೆಯನ್ನು ಅದೇ ಅರ್ಥದಲ್ಲಿ ಬೇರೆ ರೀತಿಯಲ್ಲಿ ಗಣೇಶ್ ಹೇಳಿದರು. ಹೌದು, ಭಾಳಷ್ಟು ಅವ್ರನ್ನ ಕೇಳ್ತಾರೆ, ನೀವು ಯಾಕೆ ನಿಮ್ಮ ಇವ್ರನ್ನ ಯಾಕೆ ಓದಿಲ್ಲ, ಅವ್ರನ್ನ ಯಾಕೆ ಓದಿಲ್ಲ ಅಂತ. ಏನಿದೆ, ನಾನು ಯಾಕೆ ಓದಬೇಕು, ನಾನು ಯಾಕೆ ನನ್ನ ಟೈಮ್ ನಿಮ್ಮ ಕೃತಿಗಳನ್ನು ಓದಿ ಟೈಮ್ ವೇಸ್ಟ್ ಮಾಡಲಿ, ಇದನ್ನು ಬಹಳ ಜನ ಹೇಳಲ್ಲ. ಅವರು ನೇರವಾಗಿ ಹೇಳಿದರು, ಪುಸ್ತಕವನ್ನು ಬಿಸಾಕ್ತಿದ್ರು. ಇದು ಗಣೇಶ್ ಅವರಿಗೆ ಬಹಳ ದೊಡ್ಡ ಗೌರವವನ್ನು ತಂದುಕೊಟ್ಟಿದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ಜನ ಬರೀತಾ ಇದ್ದಾರೆ ಅಂದರೆ ಈ ಎಲ್ಲ ಅಂಶಗಳು ಸೇರಿರ್ತದೆ. ಬಹಳ ನೋವಿನ ಸಂಗತಿ ಅಂದರೆ ಬಹಳ ಚಿಕ್ಕ ವಯಸ್ಸಿಗೆ ಧಗ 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 ಉರಿದು ಅವರು ತೀರಿ ಹೋದರು, ಮುಗಿದು ಹೋದರು. ಅದು ಬಹಳ ಬೇಸರದ ಸಂಗತಿ. ಅವರಿಗೆ ನಮಸ್ಕಾರ.